ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಈ ಶ್ಲೋಕದ ಅರ್ಥ, ವಸುದೇವನ ಮಗನಾದ ದೇವನೇ ಶ್ರೀಕೃಷ್ಣನೇ, ಶ್ರೀಕೃಷ್ಣನ ಮಾವನಾದ ಕಂಸ ಹಾಗೂ ಚಾಣೂರರೆಂಬ ದುಷ್ಟರನ್ನು ಸಂಹರಿಸಿದನು. ತಾಯಿ ದೇವಕಿಯ ಪರಮ ಆನಂದಕ್ಕೆ ಕಾರಣನಾದವನು. ಜಗತ್ತಿಗೆ ಧರ್ಮವನ್ನು ಬೋಧಿಸಿದ ಜಗದ್ಗುರುವಾದ ಶ್ರೀಕೃಷ್ಣನಿಗೆ ವಂದಿಸುತ್ತೇನೆ ಎನ್ನುವುದು ಈ ಶ್ಲೋಕದ ಅರ್ಥವಾಗಿದೆ. ಈ ಶ್ಲೋಕದ ಅರ್ಥವನ್ನು ಇಂಗ್ಲೀಷಲ್ಲಿ ನೋಡೋಣ. I bow to Lord Krishna, the son of Vasudeva, and the one who killed the wicked Kamsa and Chanura. Wicked ಅಂದರೆ ದುಷ್ಟ. And who was the cause of Mother Devaki's immense happiness. Immense ಅಂದರೆ ಅಪಾರ ಸಂತೋಷಕ್ಕೆ ಕಾರಣನಾದವನು. And who is the supreme teacher of the universe. So it is the meaning of this shloka. So if you like this video, please subscribe my channel.